ನಮಸ್ತೆ, terrace garden and recipe ನೋಡಿ. ಇದು ಚೇಪೆಕಾಯಿಗೆ ನಾನು ಬಟ್ಟೆ ಕಟ್ಟಿದ್ನಲ್ಲ, ಮೇಲ್ಗಡೆ ಇದು ಕರೆಕ್ಟಾಗಿ ಕಟ್ಟಿದ್ದೀನಿ, ಅದರಿಂದ ಇದು ಕಡ್ದಿಲ್ಲ. ಇನ್ನೊಂದು ಕಡೆ ಸ್ವಲ್ಪ ಓಪನ್ ಆಗಿತ್ತು ಅನಿಸುತ್ತೆ, ಅದರಲ್ಲಿ ಕಡ್ದ್ಬಿಟ್ಟಿದ್ದಾವೆ. ಆಮೇಲೆ ಕವರ್ ಹಾಕಿದ್ರೂ ಕಡಿಯುತ್ತೆ, ತೋರಿಸ್ತೀನಿ ನಿಮಗೆ. ಈ ಥರ ಇಷ್ಟು ಕಡ್ದಾದ್ಮೇಲೆ ಇನ್ನು ವೇಸ್ಟ್ ಅಳಿಲೇ ಕಡ್ದಿರೋದು ಅದು, ಅದನ್ನು ತೆಗೆದ್ಬಿಟ್ಟೆ. ಅದಕ್ಕೆ ನಾನು ತೆಗೆದ್ಬಿಟ್ಟು ಇಲ್ಲಿ ದಾಳಿಂಬೆ ಗಿಡಕ್ಕೆ ನಾನು ಆ ಕಡೆಯಿಂದ ಈ ಕಡೆ ತಂದಿಟ್ಟು ಪ್ರೂನ್ ಮಾಡ್ಕೊಂಡು ಎಲ್ಲ ಆದಮೇಲೆ ಅದರಲ್ಲಿ ಇನ್ನೂ ಒಂದೆರಡು ಕಾಯಿ ಇದ್ವಲ್ಲ, ಅವಕ್ಕೆ ಬಟ್ಟೆ ಕವರು ಕಟ್ಟಿರೋದು ಮೊನ್ನೆ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೆ. ಬಟ್ಟೆ ಕಟ್ಟಿರೋದು ಏನೂ ಆಗಿಲ್ಲ, ಕವರ್ಗಳು ಕಟ್ಟಿರೋದು ಮಾತ್ರ ಕಡ್ದ್ಬಿಟ್ಟು ಕವರ್ ಕಡ್ದ್ಬಿಟ್ಟೆ ತಿಂದಿದ್ದಾವೆ. ತೋರಿಸ್ತೀನಿ ನೋಡಿ. ಈ ಥರ ಕವರ್ ಕಟ್ಟಿದರೆ ಆರಾಮಾಗಿ ಕಚ್ಬಿಡ್ತಾವೆ ಅವು, ಏನು ಮಾಡೋಕ್ಕಾಗಲ್ಲ. ಬಟ್ಟೆ ಕಟ್ಟಿದರೆ ಅದು ಕಾಣ್ದಂಗೆ ಕಟ್ಟಬೇಕು, ಎಲ್ಲರೂ ಒಂಚೂರು ಓಪನ್ ಇದ್ದರೆ ಅದನ್ನು ತಿನ್ನುತ್ತೆ. ಅದಕ್ಕೆ ಇನ್ನು ಕವರ್ ಕಿತ್ತಾಕಿದೆ ನಾನು. ಕಿತ್ತಾಕ್ಬಿಟ್ಟು ಒಂದಿನ ಎಲ್ಲ ಹಂಗೆ ಬಿಟ್ಟೆ, ಅದಾದಮೇಲೆ ಅವು ಕಡ್ದಿರಲಿಲ್ಲ. ಅದನ್ನು ಆಮೇಲೆ ಕಿತ್ಬಿಟ್ಟು ಸ್ವಲ್ಪ ತೊಳೆದು ಬಿಡಿಸಿದ್ದಾಯಿತು. ಇನ್ನೂ ಪೂರ್ತಿ ಆಗಬೇಕು, ತುಂಬ ದೊಡ್ಡದಾಗುತ್ತೆ ಅದು ಹಣ್ಣು, ರೆಡ್ ಕಲರ್ ಬರುತ್ತೆ ಒಳಗಡೆ. ಇನ್ನು ಕಾಯಿ ಇರೋವಾಗಲೇ ಈ ಥರ ಕಚ್ಬಿಟ್ಟು ವೇಸ್ಟ್ ಮಾಡ್ತವೆ. ಆಮೇಲೆ ನಾನು ಪ್ರೂನ್ ಮಾಡ್ಕೊಂಡ್ಮೇಲೆ ಎಲ್ಲ ಕಡೆ ಚಿಗುರಿದೆಯಲ್ಲ, ನಾನು ಮೇಲ್ಗಡೆ ಮೂರು ಎಲೆ ಬಂದಿರುತ್ತಲ್ಲ ಕೊನೆ ಕೊನೆಗೆ, ಅದನ್ನು ಕೈಯಿಂದನೇ ಸ್ವಲ್ಪ ತೆಗೆದುಬಿಡ್ತೀನಿ ಮೂರೆಲೆ. ಆವಾಗ ಅದು ತಿರ್ಗಾ ಮಾರನೇ ದಿನ ನೋಡಿ ತಿಂದಿಲ್ಲ, ತಿನ್ನಲಿ ಅಂತ ಬಿಟ್ಟಿರೋದಕ್ಕೆ ತಿಂದಿಲ್ಲ ಅದು, ಅದಕ್ಕೆ ಅವತ್ತು ತೆಗಿತೀನಿ ನಾನು. ಆಮೇಲೆ ಹೇಳ್ತಾ ಇದ್ನಲ್ವ, ಅದು ತೆಗೆದುಬಿಟ್ರೆ ಡಬಲ್ ಡಬಲ್ ಬರುತ್ತೆ ಅಲ್ಲಿ. ಮೂರೆಲೆ ತೆಗೆದ್ರೆ ಡಬಲ್ ಬ್ರಾಂಚಸ್ ಜಾಸ್ತಿ ಆಗುತ್ತೆ, ಕಾಯಿನೂ ಬರುತ್ತೆ. ಈ ಸೈಡ್ ಅದ್ರ ಕಾಟಕ್ಕೆ ತಗೊಂಬಂದು ಇಟ್ಟಿದ್ದೀನಿ ನೋಡಿ. ಪೂರ್ತಿ ಬಟ್ಟೆ ಕಾಣ್ದಂಗೆ ಕಟ್ಟಿರೋದು ಮಾತ್ರ ಇದೆ, ಇನ್ನು ಮಿಕ್ಕಿದ್ವು ಇಲ್ಲ. ಆಮೇಲೆ ಇದು ಆಪಲ್ ಬೇರು ಅಂತೀವಲ್ಲ, ಅದು ಸ್ವಲ್ಪ ತುಂಬ ದೊಡ್ಡದಾಗ್ತಾ ಇಲ್ಲ, ಕಲರ್ ಚೇಂಜ್ ಆಗ್ತಾ ಇದೆ. ನೋಡಿಬಿಟ್ಟು ಸ್ವಲ್ಪ ದಿನ ಆದಮೇಲೆ ತೆಗಿತೀನಿ. ಆಮೇಲೆ ಸೌಗಂಧಿಕ ಪುಷ್ಪ ಇಡ್ತೀನಿ ಅಂತ ಹೇಳಿದ್ದೆ ಉದ್ದುದ್ದ ಪಾಟಲ್ಲಿ. ಅವೆರಡರಲ್ಲಿ ವೈಟ್ ಇಟ್ಟಿದ್ದೀನಿ, ಈ ಕಡೆ ಲಾಸ್ಟಲ್ಲಿ ಇರೋದು ಎಲ್ಲೋ ಮೊನ್ನೆ ಅಮೃತ ಬಳಗೆ ಅಂತ ನಮ್ಮ ಫಾಲೋವರ್ ಕಳಿಸಿದ್ರಲ್ಲ, ಅದು ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ನಾನೆಲ್ಲ ಡಿಸೆಂಬರ್ ಹೂವುಗಳು ಇಟ್ಟಿದ್ನಲ್ಲ ಪಾಟು, ಅವನ್ನೆಲ್ಲ ತೆಗೆದು ಆ ಕಡೆ ಇಟ್ಟು ಇಲ್ಲಿ ದಾಸವಾಳ ಇಟ್ಟಿದ್ದೀನಿ. ಈ ಥರ ಚೇಂಜ್ ಮಾಡ್ತಾನೇ ಇದ್ದೀನಿ, ಯಾಕೆಂದರೆ ಆ ಸೈಡೆಲ್ಲ ಪೂರ್ತಿ ದಾಸವಾಳ ತೆಗಿಬೇಕು ಅಂದ್ಕೊಂಡಿದ್ದೀನಿ. ಎಲ್ಲದಕ್ಕೂ ಒಂದೇ ಸರಿ ಜಾಗ ಸಿಗಲ್ಲ ಇಲ್ಲಿ. ನೋಡಿ ನೋಡಿ ಯಾವ್ಯಾವ ಗಿಡ ಬೇಡವೋ ಆ ಕಡೆ ಇಟ್ಬಿಟ್ಟು ಅಲ್ಲೇ ಗಿಡ ಇಲ್ಲಿ ತಂದಿಡ್ತಾ ಇದ್ದೀನಿ. ಇವತ್ತು ಅರಳಿರೋ ದಾಸವಾಳ ಇವು, ಇವತ್ತು ಇವು ಮಾತ್ರ ಅರಳ್ತಾನೇ ಇದ್ದಾವೆ. ಯಾಕೆಂದರೆ ಇದು ಫ್ರಂಟಲ್ಲೇ ಇದೆ, ಇಲ್ಲಿ ಬಂದರೆ ತಕ್ಷಣ ಗೊತ್ತಾಗುತ್ತೆ. ಆಮೇಲೆ ಇವು ನೋಡಿ ಸರಿಯಾಗಿ ಅರಳೇ ಇಲ್ಲ. ಆ ಥರ ಅರಳಿಲ್ಲ ಅಂದರೆ ಮೊಗ್ಗಿರೋವಾಗಲೇ ಒಳಗಡೆಯಿಂದ ಹುಳ ತಿಂದಿರುತ್ತೆ, ಅದರಿಂದ ಸರಿಯಾಗಿ ಅರಳಲ್ಲ. ಮೊಗ್ಗು ಏನಾಗಿಲ್ಲ ಅಂದಾಗ ಅದು ನೀಟಾಗಿ ಅರಳುತ್ತೆ, ಇಲ್ಲ ಅಂದರೆ ಸ್ವಲ್ಪ ಮುದುರ್ದಂಗೆ ಇರುತ್ತೆ, ಇಲ್ಲ ಅಂದರೆ ಅರ್ಧಂಬರ್ಧ ಅರಳಿರುತ್ತೆ. ನೋಡಿ ಇದು ಅರಳಿದೆ ನೋಡಿ, ಅರ್ಧಂಬರ್ಧ ಈ ಥರ ಅರಳ್ಬಿಡುತ್ತೆ, ಪೂರ್ತಿ ಅರಳಲ್ಲ. ಈ ಥರ ಮೊಗ್ಗಿರೋವಾಗಲೇ ಒಳಗಡೆ ಸೇರ್ಕೊಂಡು ನಾನು ಶಾರ್ಟಲ್ಲೇ ಒಂದು ಸರಿ ಹಾಕ್ತೀನಿ ನಿಮಗೆ. ರಾತ್ರಿ ಹೊತ್ತು ಹೋಗಿ ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಇರುವೆ ಕೆಂಪಗಿರೋದು, ಉದ್ದ ಇರೋದು, ಆ ಇರುವೆ ಒಳಗಡೆ ಹೋಗಿದೆ. ಆ ಥರ ಇರುವೆಗಳು ತಿನ್ನುತ್ತೆ ಅನಿಸುತ್ತೆ, ಗೊತ್ತಾಗಲ್ಲ. ರಾತ್ರಿ ಹೊತ್ತು ಹೋದಾಗ ನಮಗೆ ಅದ್ರ ಮೇಲೆ ಇರೋ ಇರುವೆ ಅಥವಾ ಬೇರೆ ಹುಳಗಳು ಸಿಕ್ಕಾಗ ಅವನ್ನ ತೆಗೆದು ರಿಮೂವ್ ಮಾಡ್ಬೋದು. ನಾನು ಯಾವತ್ತೋ ಒಂದಿನ ಹೋಗ್ತೀನಿ, ಮಳೆ ಬಂದಾಗ ಹೋಗಲ್ಲ, ಯಾವಾಗಾರು ಒಂದು ಟೈಮ್ ಇದ್ದಾಗ ಹೋಗ್ತೀನಿ. ಯಾಕೆಂದರೆ ಸಾಯಂಕಾಲ ನನಗೆ ಅಡುಗೆ ಕೆಲಸ ಎಲ್ಲ ಆದಮೇಲೆ ಎಡಿಟಿಂಗು, ವಾಯ್ಸ್ ಕೊಡೋದು ಇವೇ ಇರುತ್ತೆ. ಆಮೇಲೆ ಕಮೆಂಟ್ ಬಂದಿರೋ ವಿಡಿಯೋಗಳು ನೋಡೋದು ಇದೇ ಆಗುತ್ತೆ. ನೋಡಿ, ಇವು ಸೆಟ್ಟಾಗಿಲ್ಲ ಇನ್ನೂ. ಈ ಕಡೆದು ಇನ್ನೂ ಚೆನ್ನಾಗಿತ್ತಲ್ವ, ಅದು ಎಲೆ ಇದೆ, ಸೆಟ್ಟಾಗೋವರೆಗೂ ಎಲೆ ಮುದುರ್ದಂಗೆ ಇರುತ್ತೆ, ಅದು ನಿಧಾನವಾಗಿ ಸೆಟ್ಟಾಗುತ್ತೆ. ಇಲ್ಲೆಲ್ಲ ನಾನು ಗ್ರೋ ಬ್ಯಾಗಲ್ಲಿ ಬೀಜ ಇಟ್ಟಿದ್ದೀನಿ, ಬೀಜ ನೋಡಿಸ್ತೀನಿ. ಇದು ಆನ್ಲೈನಲ್ಲಿ ಹಣ್ಣಿನ ಗಿಡಗಳೆಲ್ಲ ತಗೊಂಬಂದು ಒಂದು ಕಡೆ ಇಟ್ಟಿದ್ದೀನಿ ಇದ್ರ ಮೇಲೆ. ಯಾಕೆಂದರೆ ಅಲ್ಲೊಂದು ಇಲ್ಲೊಂದು ಇಟ್ಟರೆ ನಮ್ಗೆ ಹುಡ್ಕೋಕ್ಕಾಗಲ್ಲ, ಚಿಕ್ಕ ಚಿಕ್ಕ ಗಿಡಗಳಲ್ವ. ನೋಡಿ, ಯಾವಾರು ಪಾಟ್ ಖಾಲಿ ಇದ್ದಾಗ ನಮಗೆ ಎದುರಿಗೆ ಕಂಡರೆ ಪಾಟ್ ಖಾಲಿ ಇದ್ದಾಗ ಅವ್ನು ರೀಪಾಟ್ ಮಾಡ್ಬೋದು ಅಂತ. ಇಲ್ಲಿ ಸೋರೆಕಾಯಿ ಬೀಜ ಇದು ನಾನು ಲಾಲ್ಬಾಗಿಂದ ತಂದಿಟ್ಟಿರೋದು. ಇದು ಫಸ್ಟೇ ಇಟ್ಟಿದ್ದೆ ಮನೇಲಿರೋದು, ಅದು ದೊಡ್ಡದಾಗ್ತಾ ಇದೆ. ಇದರಲ್ಲಿ ಸ್ವಲ್ಪ ಬೀಜ ಇಟ್ಟಿದ್ದೀನಿ, ಹೀರೆಕಾಯಿ, ಆಮೇಲೆ ಇನ್ನೂ ಲಾಲ್ಬಾಗಿಂದ ತಂದಿರೋ ಸೋರೆಕಾಯಿ ಇಟ್ಟಿದ್ದೀನಿ. ಪಡವಲ್ಕಾಯಿ ನಾನು ಆ ಕಡೆ ಲಾಸ್ಟಲ್ಲಿ ಇಟ್ಬಿಟ್ಟಿದ್ದೀನಿ, ಅಲ್ಲಿ ಬೆಳೀತಾ ಇಲ್ಲ, ಅವ್ರು ಕೆಲಸ ಮಾಡ್ತಾ ಇದ್ದಾರಲ್ಲ, ಬೆಳೀತಾ ಇದೆ, ಹೂವು ಬಿಡ್ತಾ ಇದೆ. ಆದರೆ ಅಲ್ಲಿ ಸಿಮೆಂಟು ಅದು ಇದು ಬಿದ್ದು ಇದಾಗ್ತಾ ಇದ್ದಾವೆ, ಅಲ್ಲಿ ಇಡಬಾರ್ದಾಗಿತ್ತು, ಆವಾಗ ಗೊತ್ತಿರಲಿಲ್ಲ ಅಲ್ಲ, ಇಟ್ಬಿಟ್ವಿ. ಇವಾಗ ಇದಾಗುತ್ತೆ. ಪಡವಲ್ಕಾಯಿ ಅಲ್ಲೊಂದೇ ಇತ್ತು, ಬೀಜನೂ ಆಗೋಗಿದ್ದಾವೆ. ಈ ಸೈಡು ತರಿಸ್ಬಿಟ್ಟು ಬೀಜ ಇಡಬೇಕು, ಈ ಸೈಡ್ ಇಟ್ಟರೆ ಬರ್ತವೆ. ಇಲ್ಲಿರೋ ಪಾಟ್ಗಳೆಲ್ಲ ಫುಲ್ ಆಗ್ಬಿಟ್ಟಿದ್ದಾವೆ. ಆಮೇಲೆ ಮಾವಿನ ಗಿಡದಲ್ಲೇ ನಾನು ಒಂದು ಹಾಗಲಕಾಯಿ ಬಳ್ಳಿ ಇಟ್ಟಿದ್ದೀನಿ. ಯಾಕೆಂದರೆ ಎಲ್ಲ ತರಕಾರಿಗಳಿಗೂ ಪಾಟು ಸಾಲ್ತಾ ಇಲ್ಲ ನಮಗೆ. ತರಕಾರಿ ಬೆಳೆಯೋದು, ಹೂವು ಬೆಳೆಯೋಕ್ಕೆ ಎಲ್ಲದಕ್ಕೂ ಎಷ್ಟಿದ್ರೂ ಗಾರ್ಡನಲ್ಲಿ ಪಾಟ್ಗಳು ಸಾಲೋದೇ ಇಲ್ಲ, ಗ್ರೋ ಬ್ಯಾಗ್ ಆಗಲಿ ಅದಾಗಲಿ. ಇದು ಬಿಲ್ಪತ್ರೆ, ಅದನ್ನು ತಂದು ಈ ಸೈಡ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾಲು ತಗಲ್ಬಾರ್ದು ಅನ್ನೋ ಥರ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದೀನಿ. ಆಮೇಲೆ ಇದೊಂದು ಒಣಗೊನೆ ಸೊಪ್ಪು, ಅದನ್ನು ಕ್ಲೀನ್ ಮಾಡ್ಕೊಂಡು ಮಣ್ಣು ಬದಲಾಯಿಸ್ಬೇಕು, ತುಂಬ ದಿನ ಆಯಿತು. ಈ ಥರ ಒಂದೊಂದೇ ಕೆಲಸ ಇರುತ್ತೆ, ಮಳೆ ನಿಂತಾಗ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇವು ನಾನು ಲಾಲ್ಬಾಗಿಂದ 4 ಗಿಡ ಒಂದೇ ಪಾಟಲ್ಲಿತ್ತಲ್ಲ, ಅವನ್ನ ರಿಪಾಟ್ ಮಾಡಿದ್ವಲ್ಲ, ಇಲ್ಲಿ ತಂದಿಟ್ಟಿದ್ದೀನಿ. ಒಂದು ಕಟಿಂಗಿಂದ ಇದೆ, ಮೊಗ್ಗು ಬಂದಿತ್ತು, ಯಾವುದು ಅಂತ ಗೊತ್ತಾಗಲಿ ಅಂತಂದೆ. ತಿರ್ಗ ಮಾರನೇ ದಿನ ಆ ಮೊಗ್ಗು ಕಡ್ದಾಕಿದ್ವು. ಮತ್ತು ಅದರಲ್ಲಿ ಮೊಗ್ಗು ಬಿಡೋವರೆಗೂ ಆ ಗಿಡ ಯಾವುದು ಅಂತ ನಮಗೆ ಗೊತ್ತಾಗಲ್ಲ. ಈ ಥರ ಆಗ್ತಾಯಿದೆ. ಇನ್ನೇನೊಂದು 6 ಗಿಡ ಇದ್ದಾವೆ ಇಲ್ಲಿ. ಇದು ದಾಸವಾಳ, ಆ ಒಂದು ಶಿಫ್ಟ್ ಮಾಡಿದರೆ ಈ ಸೈಡ್ ಒಂದು ದಾಸವಾಳ ಇರಲ್ಲ. ಆ ಥರ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಆ ಸೈಡ್ ಇನ್ನೂ ಯಾವ ಸದ್ಯಕ್ಕೆ ತೆಗಿಯಂಥವಿಲ್ಲ.
ತೆಗೆದಾಗ ತೋರಿಸ್ತೀನಿ. ಪಾರಿಜಾತನೂ ಒಂದು ಈ ಸೈಡ್ ಇಟ್ಕೊಂಬಿಟ್ರೆ ಅಲ್ಲೊಂಚೂರು ಜಾಗ ಕಮ್ಮಿ ಆಗುತ್ತೆ. ನೋಡಿ, ಡಿಸೆಂಬರ್ ಹೂವೆಲ್ಲ ಇಲ್ಲಿ ದಾಸವಾಳ ಇಟ್ಟಿದ್ನಲ್ಲ ರೋಡ್ ಸೈಡು ಅಲ್ಲಿಟ್ಟಿದ್ದೀನಿ. ಇಲ್ಲಿರೋ ದಾಸವಾಳ ತಗೊಂಡೋಗಿ ಅಲ್ಲಿಟ್ಟಿದ್ದೀನಿ. ಈ ಥರ ಮಾಡ್ಕೊತಾ ಇದ್ದೀನಿ ದಿನ ದಿನ. ಅಂದರೆ ಎಲ್ಲ ಒಟ್ಟಿಗೆ ಮಾಡ್ಕೊಳಕ್ಕಾಗಲ್ಲ. ನೋಡಿ, ಈ ಕಡೆ ಸೈಡು ಗುಲಾಬಿ ಗಿಡ ಇತ್ತಲ್ಲ, ಅದ್ರ ಪಕ್ಕದಲ್ಲಿ ಒಂದು ಸಾಲು ಮಾಡಿಬಿಟ್ಟು ಇಲ್ಲೊಂದು 6 ಗಿಡ ದಾಸವಾಳ ಇಟ್ಟಿದ್ದೀನಿ. ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಇಡ್ತಾಯಿದ್ದೀನಿ. ಇದ್ರ ಪಕ್ಕದಲ್ಲಿ ಮಲ್ಲಿಗೆ ಗಿಡಗಳು ಇದ್ದಾವೆ. ಈ ಥರ ಆಗ್ತಾಯಿದೆ ಗಾರ್ಡನಲ್ಲಿ ಕೆಲಸ ಆಗ್ತಾಯಿದೆ, ಮಾಡ್ತಾನೇ ಇರಬೇಕು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಿಂಕ್ ದಾಸವಾಳ ಇದು ಸೇವಂತಿಗೆ ಮುಗಿತಾ ಬಂದವು. ಇನ್ನು ಅವನ್ನು ಹೂ ಬಿಟ್ಟಿರೋ ಕಡ್ಡಿ ಬ್ರಾಂಚಸ್ ಎಲ್ಲ ಕಟ್ ಮಾಡಿ ತೆಗಿಬೇಕು. ಆವಾಗ ಕೆಳಗಡೆ ಬಂದಿರೋ ಸಸಿಗಳು ದೊಡ್ಡವಾಗಿ ಹೂವು ಬಿಡೋಕ್ಕೆ ಸರಿ ಹೋಗುತ್ತೆ. ಯಾಕೆಂದರೆ ಇದು ಯಾವಾಗಲೂ ಬಿಡುತ್ತೆ ಅಂತ ಹೇಳಿದ್ದೆ ನಿಮಗೆ. ನೋಡಿ, ಇವೆಲ್ಲ ಹೂವು ಮುಗ್ದಿರೋವು. ಇವನ್ನು ಪ್ರೂನ್ ಮಾಡ್ಕೋಬೇಕು. ಪ್ರೂನ್ ಮಾಡ್ಕೊಂಡು ಸ್ವಲ್ಪ ಮಣ್ಣು ಲೂಸ್ ಮಾಡಬೇಕು. ಲೂಸ್ ಮಾಡಿದರೆ ಮತ್ತೆ ಕೆಳಗಡೆ ಸಸಿಗಳು ದೊಡ್ಡದಾಗಿ ಹೂವು ಬಿಡುತ್ತೆ. ಇಂಥವೆಲ್ಲ ಕೆಲಸ ಇರುತ್ತೆ ಒಂದಾಗತ್ಲೊಂದು, ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ನಾನು ಹೊಸ್ದಾಗಿ ತಂದಿದ್ನಲ್ಲ ಸಾಮಂತಿಗೆ, ಅವು ಕಟಿಂಗ್ ಇಟ್ಟಿದ್ದೀನಿ, ಇನ್ನೂ ಚಿಗುರಿಲ್ಲ. ನೋಡಿ, ಇದು ಮದರ್ ಪ್ಲ್ಯಾಂಟು, ಅದರಲ್ಲಿ ಇನ್ನೂ ಒಂದು ಮೊಗ್ಗಿದೆ. ಇದ್ರ ಕಟಿಂಗೇ ಅಲ್ಲಿಟ್ಟಿರೋದು. ಇದರಲ್ಲಿ ಬದನೆ ಗಿಡ ಇತ್ತಲ್ವ, ಅದನ್ನೆಲ್ಲ ತೆಗೆದು ರಿಪೋರ್ಟ್ ಮಾಡಿ ಹೀರೆಕಾಯಿ ಗಿಡ ಹಾಕಿದ್ದೀನಿ. ಚೆನ್ನಾಗಿ ಬೆಳೀತಾ ಇದೆ ಅದು. ಬಾಟ್ಲು, ವಾಟ್ರ್ ಬಾಟ್ಲು 20 ಲೀಟ್ರು, ಅದು 20 ಲೀಟ್ರ್ ವಾಟ್ರ್ ಬಾಟ್ಲುಗಳಿಗೆ ಹೀರೆಕಾಯಿ ಬಳ್ಳಿ ಚೆನ್ನಾಗಿ ಹಬ್ಸ್ಕೊಬೋದು. ಹಾಗಲಕಾಯಿ, ಸೋರೆಕಾಯಿ, ಸೋರೆಕಾಯಿಗೆ ಸ್ವಲ್ಪ ದೊಡ್ಡದು ಬೇಕಾಗುತ್ತೆ. ಪಡವಲಕಾಯಿ ಕೂಡ 20 ಲೀಟ್ರು ವಾಟ್ರ್ ಬಾಟ್ಲಲ್ಲಿ ಕೂಡ ಬೆಳೆಸ್ಕೊಬೋದು. ಈ ಹಾಗಲಕಾಯಿ ಸೋರೆಕಾಯಿ ಒಂದೇ ಸ್ವಲ್ಪ ಜಾಗ ಜಾಸ್ತಿ ಕೇಳ್ತಾವೆ. ಕುಂಬಳಕಾಯಿನೂ ಅಷ್ಟೇ. ಸದ್ಯಕ್ಕೆ ನಾನು ಕುಂಬಳಕಾಯಿ ಹಾಕಿಲ್ಲ, ನೆಲದ ಮೇಲೆ ಹಬ್ಬಿದ್ರೇ ಅದು ಕುಂಬಳಕಾಯಿ ಚೆನ್ನಾಗಿ ಬೆಳೆಯುತ್ತೆ. ನೋಡೋಣ, ಬೀಜ ತಂದಿದ್ದೀನಿ, ಯಾವಾಗಾರು ಹಾಕ್ತೀನಿ. ಇದರಲ್ಲೂ ಅಷ್ಟೇ ಬದನೆ ಗಿಡ ಇತ್ತಲ್ವ, ಅದು ತೆಗೆದ್ಬಿಟ್ಟು ನಾಟಿದ್ದಿದು ಹಾಗಲಕಾಯಿ. ಅದು ರಾಯಚೂರವ್ರು ಕೊಟ್ಟಿದ್ದು, ಅವು ಹಾಕಿದ್ದೆ ಬೀಜ. ಎರಡು ಕಡೆನೂ ಬಂದಿದ್ದಾವೆ. ತುಂಬ ಚಿಕ್ಕ ಚಿಕ್ಕವು ಇವು. ಸುಮಾರು ಒಂದು 10-15 ಕಾಯಿ ಸಿಕ್ಕರೆ ಪಲ್ಯಕ್ಕಾಗುತ್ತೆ, ಇಲ್ಲ ಅಂದರೆ ಇಲ್ಲ. ನೋಡಿ, ಇಲ್ಲೊಂದು ಗ್ರೋ ಬ್ಯಾಗ್ ರೆಡಿ ಮಾಡಿದ್ನಲ್ಲ, ಅದರಲ್ಲೂ ನಾನು ಬೀಜಗಳು ಇಟ್ಕೊಂಡಿದ್ದೀನಿ. ಇದು ತುಂಬ ದೊಡ್ಡದಲ್ಲ, 15 ಬೈ 15 ಇರಬೇಕು. ಇಲ್ಲಿ ಎಲ್ಲ 18 ಬೈ 18. ಇದರಲ್ಲಿ ಮಧ್ಯೆ ಬಾಳೆ ಗಿಡ ಇಟ್ಟಿದ್ದೆ, ಒಣಗೋಯ್ತು ಅಂತ ಹೇಳಿದ್ನಲ್ಲ, ಅದು ಮೇಲೆ ಒಂದು ಅರ್ಧ ಕಟ್ ಮಾಡಿದೆ, ಒಣಗೋಗಿರೋದು ಇವಾಗ ಚಿಗುರ್ತಾ ಇದೆ. ನೋಡಿ, ಸೌಗಂಧಿಕ ಪುಷ್ಪ ಹತ್ರದಿಂದ ತೋರಿಸ್ತೀನಿ. ಅದು ಎಲ್ಲೋ ಇವತ್ತು ನೋಡ್ತಾ ಇರೋದು ನೀವು, ಎಲ್ಲೋ ಅಂತೆ. ಇದೇ ಸರಿ ಕಳಿಸಿದ್ದು ಬಂತು ಅದು. ಇದು ವೈಟು ನನ್ನ ಹತ್ರ ಇತ್ತಲ್ಲ ಚಿಕ್ಕ ಚಿಕ್ಕ ಪಾಟಲ್ಲಿ, ಅವನ್ನ ತೆಗೆದು ಈ ಥರ ದೊಡ್ಡ ಪಾಟಲ್ಲಿಟ್ಟು ಎಕ್ಸ್ಟ್ರಾ ಗೆಡ್ಡೆಗಳೆಲ್ಲ ತೆಗೆದ್ಬಿಟ್ಟು ನಮ್ಮ ತಂಗಿನೂ ಬಂದಿದ್ಲು ಮೊನ್ನೆ, ಅವಳು ಒಂದು ಸ್ವಲ್ಪ ತಗೊಂಡೋದ್ಲು. ಆಮೇಲೆ ಇಲ್ಲಿ ಬೇಕಾದವರು ಇದ್ದರು, ಅವ್ರಿಗೂ ಕೊಟ್ಟಿದ್ದೀನಿ. ಈ ಥರ ಗೆಡ್ಡೆಗಳು ಎಕ್ಸ್ಟ್ರಾ ಆದಾಗ ಸ್ವಲ್ಪ ಗೆಡ್ಡೆಗಳು ತೆಗೆದ್ಬಿಟ್ಟು ಅವರು ಇವ್ರಿಗೆ ಕೊಟ್ಬಿಡ್ತೀನಿ. ನಾನು ಒಂದು ಸ್ವಲ್ಪ ಇಟ್ಕೊತೀನಿ. ನೆಕ್ಸ್ಟ್ ಇಯರ್ಗೆ ಮತ್ತೆ ಗಡ್ಡೆಗಳು ಜಾಸ್ತಿ ಆಗುತ್ತೆ. ತುಂಬ ಗೆಡ್ಡೆ ಏನು ಬರಲ್ಲ ಅದರಲ್ಲಿ. ಇವಾಗ ಅದಕ್ಕೆ ನಾನು ಉದ್ದುದ್ರಲ್ಲಿ ಇಟ್ಟಿದ್ದೀನಿ, ನೋಡೋಣ ಮುಂದಿನ ವರ್ಷ ಜಾಸ್ತಿ ಬರ್ಬೋದು. ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.